Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
dharmasthala ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಈ ಪ್ರಕರಣ ಬಗ್ಗೆ ಇವತ್ತು ಹೈ ವೋಲ್ಟೇಜ್ ವಿಚಾರಣೆ ನಡೆಯುವಂತಹ ಸಾಧ್ಯತೆ ಇದೆ. dharmasthala ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಈ ಪ್ರಕರಣದಲ್ಲಿ 4 ಜನರಿಗೆ ನೋಟಿಸ್ ಕೊಡಲಾಗಿತ್ತು. ಇವತ್ತು sit ವಿಚಾರಣೆಗೆ 4 ಜನ ಆರೋಪಿಗಳು ಹಾಜರಾಗ್ತಾರ. ವಿಚಾರಣೆಗೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ವಿಠಲಗೌಡ ಹಾಜರಾಗ್ತಾರ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಇನ್ನು ಈ 4 ಜನ ವಿಚಾರಣೆಗೆ ಹಾಜರಾಗಬೇಕು ಅಂತ sit ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗಿ ಇಲ್ಲ ಅರೆಸ್ಟ್ ವಾರೆಂಟ್ ಹೊರಡಿಸಿ ಅರೆಸ್ಟ್ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗಲೇಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ sit ಅಧಿಕಾರಿಗಳು. ಬೆಳಗ್ಗೆ 10:30 ವಿಚಾರಣೆಗೆ ಹಾಜರಾಗಬೇಕು ಅಂತ sit ಡೆಡ್ಲೈನ್ ಕೊಟ್ಟಿದೆ. ಹಾಜರಾಗಲೇಬೇಕು. ವಿಚಾರಣೆಗೆ ಹಾಜರಾಗದೇ ಇದ್ರೆ ಬಂಧನ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಇವತ್ತು ವಿಚಾರಣೆಗೆ ಹಾಜರಾಗಿ ದಾಖಲೆಗಳನ್ನು ಕೊಡ್ತಾರ, ಏನೆಲ್ಲ ಆರೋಪಗಳನ್ನು ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೊಡ್ತಾರ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇದರ ಜೊತೆಗೆ sit ಅಧಿಕಾರಿಗಳು ಹೇಳಿರುವಂಥದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆರೋಪಗಳನ್ನು ಮಾಡಿದ್ರಿ, ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಬೇಕು ಅಂತ sit ಸೂಚನೆ ಕೊಟ್ಟಿದೆ. ಜೊತೆಗೆ ದಾಖಲೆಗಳು ಏನಿದಾವೆ ಆರೋಪಗಳಿಗೆ ಸಂಬಂಧಪಟ್ಟಂತೆ ಆ ದಾಖಲೆಗಳನ್ನು ಕೂಡ sit ಅಧಿಕಾರಿಗಳ ಎದುರು ಹಾಜರುಪಡಿಸಬೇಕು ಅಂತ sit ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ. 4 ಜನರಿಗೆ ಜಯಂತ್ ಟಿ, ವಿಠಲಗೌಡ, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ 4 ಜನ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಕೊಟ್ಟಿದೆ. ಇನ್ನು ವಿಚಾರಣೆ ವೇಳೆ ಗೊಂದಲಕಾರಿ ಹೇಳಿಕೆಗಳು ಅಥವಾ ಕೇಳಿದಂತಹ ದಾಖಲೆಗಳನ್ನು ನೀಡದೆ ಹೋದಲ್ಲಿ, ಆ ಸಂದರ್ಭದಲ್ಲಿ ಸರಿಯಾಗಿ ಸ್ಪಂದನೆ ನೀಡಿದಂತಹ ಸಂದರ್ಭದಲ್ಲೂ ಕೂಡ ಅವರನ್ನು ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಇದರ ಜೊತೆಗೆ ವಿಚಾರಣೆಗೆ ಹಾಜರಾಗದೇ ಇದ್ದರೂ ಕೂಡ ಅರೆಸ್ಟ್ ಮಾಡ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆ ಕೂಡ sit ಅಧಿಕಾರಿಗಳು ಕೊಟ್ಟಿದ್ದಾರೆ. ಹೀಗಾಗಿ ಜಯಂತ್ ಟಿ, ವಿಠಲಗೌಡ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರಿಗೆ ಈಗ ಬಂಧನದ ಭೀತಿ ಎದುರಾಗ್ತಾ ಇದೆ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಗಳನ್ನು ಕೂಡ ಇವರು ಕೊಡಬೇಕಾಗತ್ತೆ. ಹೀಗಾಗಿ ಆ sit ಅಧಿಕಾರಿಗಳ ಎದುರು ಕೇಳಿರುವಂತಹ ದಾಖಲೆಗಳನ್ನು, ಆ ಮಾಹಿತಿಗಳನ್ನು ಸಾದರ ಪಡಿಸ್ತಾರ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಒಂದು ವೇಳೆ ಇವತ್ತು ವಿಚಾರಣೆಗೆ ಹಾಜರಾಗದೇ ಇದ್ದರೆ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಇರೋದ್ರಿಂದಾಗಿ sit ಅಧಿಕಾರಿಗಳ ಮುಂದೆ ಹಾಜರಾಗಲೇಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನು ಈ ಈ ಪ್ರಕರಣದಲ್ಲಿ ಆಗಿರುವಂಥದ್ದೇನು, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಇದೆ. ಈ ಪ್ರಕರಣದ ಸಂಪೂರ್ಣ ಪ್ರಕರಣ ಏನಿದೆ, ಅದರ ಮಾಸ್ಟರ್ ಮೈಂಡ್ ಯಾರು ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇರುವಂಥದ್ದು, ಇಡೀ ರಾಜ್ಯವನ್ನ ಕಾಡ್ತಾ ಇರುವಂತಹ ಪ್ರಶ್ನೆ ಇದು. ಈ ಪ್ರಕರಣದಲ್ಲಿ ಆಗಿದ್ದಾದ್ರೂ ಏನು ಅನ್ನುವಂತಹ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇದೇ ಕಾರಣಕ್ಕಾಗಿ SIT ಅಧಿಕಾರಿಗಳು ತನಿಖೆ ನಂತರ ಸಂಪೂರ್ಣ ಮಾಹಿತಿಗಳನ್ನು ಹೊರಹಾಕ್ತಾರೆ. ಸರ್ಕಾರಕ್ಕೂ ಕೂಡ ಒಂದು ವರದಿ ಸಲ್ಲಿಕೆ ಮಾಡಬೇಕಾಗತ್ತೆ, ನ್ಯಾಯಾಲಯಕ್ಕೂ ವರದಿ ಸಲ್ಲಿಕೆ ಮಾಡಬೇಕಾಗತ್ತೆ. ತೆರೆಮರೆಯಲ್ಲಿ ಇರುವಂತಹ ಕಥಾನಾಯಕರು ಯಾರು, ಈ ಇಡೀ ಪ್ರಕರಣದ ಮಾಸ್ಟರ್ ಮೈಂಡ್ ಯಾರು ಅನ್ನುವಂತಹ ಪ್ರಶ್ನೆಗೆ SIT ಅಧಿಕಾರಿಗಳ ತನಿಖೆ ನಂತರ ಉತ್ತರ ಸಿಗತ್ತಾ ಅಥವಾ ಗೊಂದಲವಾಗಿಯೇ ಉಳಿಯತ್ತಾ ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇರುವಂಥದ್ದು. ಒಂದು ಸರ್ಕಾರವನ್ನ, ಇಡೀ SIT ತಂಡವನ್ನ ಏಮಾರಿಸಿದ್ದು, ಜೊತೆಗೆ ದಿಕ್ಕು ತಪ್ಪಿಸಿದ್ದು ಯಾರು ಅನ್ನುವಂತಹ ಪ್ರಶ್ನೆ ಇದೆಯಲ್ಲ, ಇದು ಇನ್ನೂ ಪ್ರಶ್ನಾರ್ಥಕವಾಗಿ ಉಳಿದಿರುವಂಥದ್ದು. ಚಿನ್ನಯ್ಯ ಏನಾದರೂ ದಾರಿ ತಪ್ಪಿಸದ್ನ, ಇಡೀ ರಾಜ್ಯ ಸರ್ಕಾರದ ಜೊತೆಗೆ ಆಟ ಆಡಿಬಿಟ್ನ, SIT ಅಧಿಕಾರಿಗಳನ್ನ ದಿಕ್ಕು ತಪ್ಪಿಸ್ಬಿಟ್ನ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಚಿನ್ನಯ್ಯ ಅಲ್ಲದಿದ್ರೆ ಮತ್ತಾರು ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ಚಿನ್ನಯ್ಯ ಮಾಸ್ಟರ್ ಮೈಂಡ್ ಅಲ್ಲ, ಹಾಗಾದ್ರೆ ಮಾಸ್ಟರ್ ಮೈಂಡ್ ಯಾರು? ಇದಕ್ಕೆ ಸಂಬಂಧಪಟ್ಟಂತೆ ಈಗಲಾದರೂ ಉತ್ತರ ಸಿಗತ್ತಾ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಈ ಪ್ರಕರಣ ಈವರೆಗೆ ತನಿಖೆ ಆಗ್ತಾ ಆಗ್ತಾ, ವಿಚಾರಣೆ ಆಗ್ತಾ ಆಗ್ತಾ ತಿಂಗಳುಗಳೇ ಗತಿಸಿ ಹೋಗ್ತಾ ಇದೆ. ಆದರೂ ಕೂಡ ಈ ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್ ಯಾರು, ಈ ಸಂಪೂರ್ಣ ಕಥೆಯ ಕಥಾನಾಯಕ ಯಾರು ಅನ್ನುವಂತಹ ಪ್ರಶ್ನೆ ಈವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ. ಹೀಗಾಗಿ 4 ಜನ ಇವತ್ತು ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಹಾಜರಾಗ್ತಾರಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದ್ರೆ, ತಾರ್ಕಿಕ ಅಂತ್ಯ ಯಾವಾಗ, ಮಾಸ್ಟರ್ ಮೈಂಡ್ ಯಾರು ಅನ್ನುವಂಥದ್ದು ಗೊತ್ತಾಗೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಈ ನೇತ್ರಾವತಿ ನದಿ ತೀರದ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಬಹಳ ಬಹಳ ಮಹತ್ವದ ದಿನ. ಯಾಕಂದ್ರೆ ನಾಲ್ವರನ್ನ ಈ ಪ್ರಕರಣದಲ್ಲಿ ಸೂತ್ರಧಾರಿಗಳು ಅಂತ ಆರೋಪ ಹೊತ್ತಂತ ನಾಲ್ವರು ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ವಿಠಲ್ ಗೌಡಗೆ ಇವತ್ತು ವಿಚಾರಣೆಗೆ ಹಾಜರಾಗಲೇಬೇಕು ಅಂತ SIT ನೋಟಿಸನ್ನ ನೀಡಿರೋದು. ಬಹಳ ಬಾರಿ ಜಯಂತ್ ಟಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರ್, ವಿಠಲ್ ಗೌಡ SIT ವಿಚಾರಣೆಗೆ ಹಾಜರಾಗಿದ್ದಾರೆ. ಅನೇಕ ದಿನಗಳ ಕಾಲ, ಸುಮಾರು 9 ದಿನಗಳ ಕಾಲವೂ ಕೂಡ ಅವರ ವಿಚಾರಣೆ ನಡೆದಿದೆ, ಸುದೀರ್ಘವಾಗಿ ಆ ವಿಚಾರಣೆ ನಡೆದಿದೆ. ಸೊ ಇವತ್ತು ಆದರೆ ಅದೆಲ್ಲವನ್ನ ಮೀರಿದಂತ ಒಂದು ವಿಚಾರಣೆ ಅಂತ ಹೇಳ್ಬೋದು. ಅದೆಲ್ಲವನ್ನ ಕೂಡ ಒಂದು ಪಕ್ಕಕ್ಕಿಟ್ಟು ಇವತ್ತಿನ ವಿಚಾರಣೆಯ ಹಾದಿಯೇ ಬೇರೆ ಇರುತ್ತೆ. ಇದರಲ್ಲಿ ಪ್ರಮುಖವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಇವತ್ತು ಆಡ್ ಆನ್ ಆಗಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು SIT ವಿಚಾರಣೆಗೆ ಹಾಜರಾಗ್ತಾ ಇರುವಂತದ್ದು ಇದೇ ಮೊದಲ ಬಾರಿ. ಅವರ ಮನೆಯಲ್ಲಿ ಮಹಜರು ಪ್ರಕ್ರಿಯೆ ನಡೆದಿದ್ರು ಕೂಡ ಅವರನ್ನ SIT ಯಾವುದೇ ವಿಚಾರಣೆ ಕರೆದಿರಲಿಲ್ಲ. ಇದನ್ನು ಹೊರತುಪಡಿಸಿ ಅವರೇ ಒಂದಿಷ್ಟು ದೂರುಗಳನ್ನ, ದಾಖಲೆಗಳನ್ನ ನೀಡಬೇಕು ಅಂತ SIT ಕಚೇರಿಗೆ ಹೋಗಿದ್ದು ಬಿಟ್ಟರೆ ತನಿಖೆಗಂತ ಇವತ್ತು ಅವರು ಹಾಜರಾಗ್ತಾ ಇದ್ದಾರೆ. ಒಂದ್ ಕಡೆ ತನಿಖೆಗೆ SIT ಬುಲಾವು ನೀಡಿರೋದು ಒಂದು ವಿಚಾರ ಆದರೆ, ಇನ್ನೊಂದು ಕಡೆಯಿಂದ SIT notice ಅನ್ನ ನೀಡಿರುವಂತದ್ದು ಮತ್ತು ಆ ನೋಟಿಸಿನಲ್ಲಿ ಉಲ್ಲೇಖ ಮಾಡಿರುವಂತಹ ಷರತ್ತುಗಳು ಬಹಳ ಬಹಳ ಕುತೂಹಲ ಕಾರಣವಾಗ್ತಾ ಇದೆ. ಅಂದ್ರೆ ಅಲ್ಲಿ ಈ ನಾಲ್ವರಿಗೂ ಕೂಡ ಒಂದು ಅರ್ಥದಲ್ಲಿ sit ಎಚ್ಚರಿಕೆಯನ್ನ ನೀಡಿದೆ, ನೀವು ಮುಂದಕ್ಕೆ ಯಾವುದೇ ರೀತಿ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗುವಂತಿಲ್ಲ. ಇದರರ್ಥ ಇನ್ನು ಮುಂದಕ್ಕೆ ಈ ತನಿಖೆ ಎಷ್ಟು ದಿನಗಳ ಕಾಲ ಹೋಗುತ್ತೆ ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ, ಅಥವಾ ಇವರನ್ನ ವಶಕ್ಕೆ ಪಡೆಯುವಂಥದ್ದು ಕೂಡ ಇರಬಹುದು. ಹಾಗಾಗಿ ನೀವು ಯಾವುದೇ ಬೇರೆ ಪ್ರಕರಣದಲ್ಲಿ ಭಾಗಿಯಾಗಿ ಡೈವರ್ಟ್ ಮಾಡುವಂತಹ ಪ್ರಯತ್ನಕ್ಕೆ ಮುಂದಾಗಬಾರ್ದು. ಸಂಗತಿಗಳು ಮತ್ತು ಸಂದರ್ಭಗಳನ್ನ ಒಪ್ಪಿಕೊಳ್ಬೇಕು, ಅದರ ಎಲ್ಲ ಸತ್ಯ ವಿಚಾರಗಳನ್ನ ಹೇಳ್ಕೋಬೇಕು ಅನ್ನುವಂಥ ವಿಚಾರಗಳನ್ನ ಕೂಡ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬುರುಡೆ ಚಿನ್ನಯ್ಯ ಮಾಡಿರುವಂತಹ ಆರೋಪ ಅದು ಆತನದ್ದೇನಾ, ಅಥವಾ ಇವರು ಹೇಳಿಕೊಟ್ಟು ಆತ ಏನಾದರೂ ಆರೋಪಗಳನ್ನ ಮಾಡಿದ್ದ, ಅಥವಾ ಆತ ಹೇಳಿದ್ದು ಏನಿದೆ ಆತನದ್ದೇ ಹೇಳಿಕೆಗಳಾಗಿತ್ತ, ಅಥವಾ ಇವರದ್ದೇನಾದ್ರೂ ಪ್ರೇರಣೆ ಇತ್ತ, ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ಏನೆಲ್ಲ ಸತ್ಯ ವಿಚಾರಗಳಿದೆಯೋ ಅದನ್ನ ಹೇಳಬೇಕು. ಮತ್ತು ನ್ಯಾಯಾಲಯದ ಆವರಣ ಆಗಿರ್ಬೋದು, sit ಕಚೇರಿಯ ಆವರಣ ಆಗಿರ್ಬೋದು, ಯಾರೇ ಈ ವಿಚಾರದ ಪ್ರಕರಣದಲ್ಲಿ ಸಾಕ್ಷಿಗಳು ಅಂತ ಇದ್ದಾರೋ ಅವರ ಮೇಲೆ ಪ್ರಭಾವವನ್ನ ಬೀರುವಂಥದ್ದು, ಅವರಿಗೆ ಭಯಪಡಿಸುವಂಥದ್ದು, ಅವರ ಹೇಳಿಕೆಯನ್ನ ತಿರುಚುವಂತೆ ಪ್ರೇರಣೆಯನ್ನ ನೀಡುವಂತ ಯಾವುದೇ ಕೃತ್ಯಗಳಿಗೂ ಕೂಡ ಕೈ ಹಾಕಬಾರ್ದು. ಇದನ್ನು ಕೂಡ ಮೀರಿ ಮತ್ತು ಈ ಹಿಂದೆ ದಾಖಲಾಗಿದ್ದಂಥ ಪ್ರಕರಣಗಳು belthangady ಪೊಲೀಸ್ ಠಾಣೆಯಲ್ಲಿ ಮಹೇಶ್ ತಿಮರೋಡಿ ಅವರ ವಿರುದ್ಧ ಕೂಡ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ನೀಡಿ ಅವರು ತಪ್ಪಿಸಿಕೊಂಡಂತ ಅನೇಕ ವಿಚಾರಗಳು ಇದೆ. ಆದ್ರೆ ಇಲ್ಲಿ ಇವತ್ತಿನ ವಿಚಾರಣೆಯಲ್ಲಿ ಏನಾದರೂ ನೀವು ತಪ್ಪಿಸಿಕೊಂಡ್ರೆ ವಿಶೇಷ ಅಧಿಕಾರದ ಮೂಲಕ ನಿಮ್ಮನ್ನ ಬಂಧಿಸ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ sit ನೀಡಿದೆ. ಸೊ ಈ ಪ್ರಕರಣ ಅಥವಾ ಚಿನ್ನಯ್ಯ ತಪ್ಪೊಪ್ಪಿಕೊಂಡಂತ ಬಳಿಕ ಈ ಸೂತ್ರಧಾರಿಗಳು ಅಂತ ಆತ ಯಾರನ್ನೆಲ್ಲ ಹೆಸರಿಸಿದ್ನೋ ಅವರ ಬಂಧನ ಯಾವಾಗ ಅನ್ನುವಂಥದ್ದೇ ಪ್ರಶ್ನೆ ಆಗಿತ್ತು. ಸುದೀರ್ಘ ವಿಚಾರಣೆಯ ಬಳಿಕವೂ ಕೂಡ ಈಗ ಚಾರ್ಜ್ ಶೀಟ್ ಸಲ್ಲಿಸುವ ಹೊತ್ತಲ್ಲೂ ಕೂಡ ಅವರ ಬಂಧನ ಅನ್ನುವಂಥದ್ದು ಆಗಿಲ್ಲ. ಸೊ ಇವತ್ತು ಅಥವಾ ಇವತ್ತಿನಿಂದ ಏನಾದರೂ ಅವರ ಬಂಧನಕ್ಕೆ ತಯಾರಿಗಳು ನಡೆಯುತ್ತಾ, ಇವರು ಈ ಪ್ರಕರಣದಲ್ಲಿ ಏನ್ ಪಾತ್ರವನ್ನ ನಿರ್ವಹಿಸ್ತಾರೆ, ಇವತ್ತಿನ ತನಿಖೆಯಲ್ಲಿ ಏನ್ ಪಾತ್ರವನ್ನ ನಿರ್ವಹಿಸ್ತಾರೆ, ಇವರು ಸಾಕ್ಷಿಗಳು ಆಗ್ತಾರಾ ಅಥವಾ ಇವರೇ ಅಪರಾಧಿಗಳು ಆಗ್ತಾರಾ, ಸೊ ಅದು ಡಿಸೈಡ್ ಮಾಡುವಂತ ವಿಚಾರಣೆ. ಹಾಗಾಗಿ ಬಹಳ ಮಹತ್ವವನ್ನ ಪಡೆದುಕೊಂಡಿರುವಂತ ವಿಚಾರಣೆ ಇದು. ಒಂದರ್ಥದಲ್ಲಿ dharmasthala ಅಥವಾ ಬುರುಡೆ ಪ್ರಕರಣ ಏನಿದೆ ಇದು ಕ್ಲೈಮ್ಯಾಕ್ಸ್ಗೆ ಬಂದಿದೆ ಅಂತ ಹೇಳ್ಬೋದು ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.